ವಾಷಿಂಗ್ ಪೌಡರ್ ನಿರ್ಮಾ, ನಾವು ಮಾಡಿದ ಕರ್ಮ, ಹಾಲಿನಂತ ಒಳಪು ನಮ್ಮಪ್ಪನ ಚಡ್ಡಿ ಬೊಳಪು, ಎಲ್ಲಾರು ಹಾಕೋದು ಒಂದೇ ಚಡ್ಡಿ, ಒಂದೇ ಚಡ್ಡಿ. ನಿರ್ಮಾ ನಿರ್ಮಾ ನಿರ್ಮಾ, ಬ್ಯಾಚುಲರ್ ಜೀವನ ದೊಡ್ಡ ಕರ್ಮ ಕರ್ಮ ಕರ್ಮ.
ಲೇ ಸಂತ್ಯ, ಸುಮ್ಕೆ ಹೋಗಿಲ್ಲ ಮಾರ್ರೆ, ಕಿವ್ಯಾ ರಗತ್ ಬರತೈತಿ.
ಹುಡುಗಿರ್ ಕಂಡ್ರೆ ಹುಡುಗಿರಿಗೆ ಆಗಲ್ಲ ಅಂತೆ, ಕೋಗಿಲೆ ಕಂಡ್ರೆ ಕೋಗಿಲೆಗೆ ಆಗಲ್ಲ ಅಂತೆ. ಹಂಗಾತ್ ನೀ ಹೇಳೋದು. ಚಡ್ಡಿ ಒಗಿಯೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಲೇ ಸಂತ್ಯ, ಚಡ್ಡಿ ಬನೀನ್ ಒಗಿದ್ ಬಿಟ್ಟು ಮುಚ್ಕೊಂಡು ಓದ್ಕೊ ಬರಲಿ, ನಾಳೆ ಎಕ್ಸಾಮ್ ಅದಾವು.
ಫಾರ್ your kind information, ಓದ್ದವ್ರು ಯಾರು ಉದ್ಧಾರ ಆಗ್ಯಾರ?
ಓದಿದ್ರೆ ಮಸ್ತ್ ಮಸ್ತ್ ಹುಡುಗಿಯರ ಮದುವೆ ಆಗ್ಬೋದು.
ಅದಕ್ಕೆ ಹೇಳೋದು, ಬುಕ್ ಓದೋದಕ್ಕಿಂತ ಸುತ್ತಮುತ್ತ ನೋಡ್ಬೇಕಂತ. ನೀನು ಬುಕ್ ಓದಿದ್ರೆ ಆಗಲ್ಲ.
ಏನಾಗಲ್ಲ?
ಮದುವೆ. ನೀನಿನ್ನೂ ರಿಯಾಲಿಟಿ ತಿಳ್ಕೊಂಡಿಲ್ಲ. 7ನೇ ಕ್ಲಾಸ್ ಓದಿದ ಹುಡುಗಿ MBBS ಹುಡುಗನ ಮದುವೆ ಆಗ್ಕೊಂತಾಳ. ಇನ್ನು ನಾವು BA BCom ಮಾಡಿದಾರ, ನಮ್ಗೆ ಯಾವ ಸುಳ ಮಗ ಏನು ಕೊಡ್ತಾರ?
ಹಾಂ, ಇಷ್ಟು ದಿನ ನಾವು ಓದಿದ್ದೆಲ್ಲ ವ್ಯರ್ಥ.
ಬರೀ ವ್ಯರ್ಥ ಅಲ್ಲ, ಒಳೆ ಗುಂಚನ್ ತೊಳ್ದಂಗ.
ಏನು ಚೇತು, ಇಷ್ಟು ಟಿಪ್ ಟಾಪ್ ಆಗಿ ಬರ್ತಿದಾನ? ಬಡಗಿ ಕೇಳಕ್ ಬರತ್ತಾನ ನಿನ್ನ?
ಸಬ್ಜೆಕ್ಟು ಕ್ಲಿಯರ್ ಆಗಂಗಿಲ್ಲ, ರೂಮ್ ಬಾಡಿಗೆ ಕಟ್ಟಕ್ಕಾಗಂಗಿಲ್ಲ, ಏನು ಬಂಡಿಗೆಟ್ ಪಾಳಿವ ನಮ್ದು.
ಎಷ್ಟಾದ್ರೂ ರೂಮ್ ಓನರ್ ಮಗ, ರೆಸ್ಪೆಕ್ಟ್ ಕೊಡು.
Good morning Chethu.
ಹಾಂ, ಇರ್ಲಿ ಇರ್ಲಿ.
ಯಾಕೆ ಬಂದಿದ್ದು?
ತಗೊಳ್ಳಿ, 1ನೇ ತಾರೀಕಿಗೆ ಮದುವೆ.
ಯಾರ್ದು?
ನರೇಂದ್ರ ಮೋದಿದು. ಏ ಎಂಡ್ರು ಇಲ್ದವ್ರೆ, ನಂದು.
ಮತ್ತೆ ಓದೋದು ಬರೆಯೋದು?
ಮೊದಲು ಲಗ್ನ ಆಗಬೇಕು, ಆಮೇಲೆ ಸ್ಟಡೀಸ್ ಮಾಡಬೇಕು.
ನಾನಿನ್ನು ಬದುಕಿರಬಾರ್ದು.
ಸಂತ್ಯ, ಸಂತ್ಯ.
ಸಚ್ಚಿ.
ಹಾ, ಇನ್ನೂ ಬದುಕಿಯಾ?
ಏನೋ ಅವಸರದ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಬದುಕ್ಸಲೇ ಸಂತ್ಯ.
ಛೇ, ಇಂಥ ಪರಿಸ್ಥಿತಿ ನನಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು.
ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ರೀಲ್ಸ್ ನೋಡು. ಆಪ್ಸ್ ಮಗನೇ, ನಮ್ಮಪ್ಪ ಫೋನ್ ಮಾಡು.
ಹಾ, ಹೌದು ಹೌದು.
ಹಲೋ.
ಹಲೋ, ನಾನು ರೀ ನಾನು.
ಓ, ರಿಯಲ್ ಎಸ್ಟೇಟ್ ಉಪೇಂದ್ರ ಅವರಾ? ಏನು ಸರ್, ನನ್ಗೆ ಕಾಲ್ ಮಾಡಿಬಿಟ್ಟಿದ್ದೀರಾ? I like it, I like it.
ಅಲ್ಲ ಸರ್, ನಾನು ಸಂತ್ಯಾನ ಫ್ರೆಂಡ್ ಚಚ್ಚಿ.
ಓ ಸಚ್ಚಿ ಕೊಚ್ಚೆ, ಹೇಳಪ್ಪ.
ಸರ್, ಮೂರು ಅಂತಸ್ತು ಮಡಿ ಮ್ಯಾಗಿಂದ ಬಿದ್ದಾನ್ರಿ.
ಮೂರು ಅಂತಸ್ತು ಅಷ್ಟೇನಾ ನಿಮ್ಮ ಬಿಲ್ಡಿಂಗಲ್ಲಿ ಇರೋದು?
ಹೌದು ಸರ್, ಸಾವು ಬದುಕಿನ ಮಧ್ಯೆ ಹೊರಡಾತಾನ ಅವನು.
ಸಾವು ಬದುಕಿನ ಮಧ್ಯೆ ಹೋರಾಡಿ ಅವನಿನ ದೇಶ ಆಳ್ಬೇಕಾಗಿಲ್ಲ, ಸಾವೇ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಸರ್, ಯಾಕೆ ಹಿಂಗೆ ಹೇಳತ್ತೀರಿ?
ನೀನು ಅವನ ಜೊತೆ ಹೋಗ್ಬಿಡು, ನಿಮ್ಮ ಮನೇಲಿ ತಣ್ಣಗಿರ್ತಾರೆ.
ಹೋಗಿ, ಸ್ಪೆಕ್ಟ್ ಹೋಗಿ. ನೀನು ಜೋರು ಹೇಳು, ಆ್ಯಕ್ಷನ್ ಅಂತ ಹೇಳು.
ಹಾಂ.
ಏ ಎಂಟ್ರಿಲ್ದಾರ ಎಂಟ್ರಿಲ್ದಾರ ನಂದು ಹೇಳ.
ಹಾಂ. ಅದು ಅದಷ್ಟು ಹೇಳ್ಬೇಕಾ?
ಹ್ಞೂ.
ನಾನು ಇಲ್ಲಿ ತನಕ ಹೇಳ್ತೀನಿ.
ಕಟ್ ಮಾಡಿ, ನಿನ್ಗೆ ಅಷ್ಟೇ, ನೀ ಕಟ್ ಮಾಡು.
ಹಿಂಗೆ ಏ ಎಂಟ್ರಿಲ್ದಾರ ನಂದ ಹೇಳ.
ನಂಗೆ ಹಂಗೆ ಹೇಳಕ್ ಬರಲ್ಲ. ಈ ನರೇಂದ್ರ ಮೋದಿದು, ನರೇಂದ್ರ ಮೋದಿದು.
ಬರಲ್ಲ, ಸರಿ.
ನರೇಂದ್ರ ಮೋದಿದು ಅಂತ ಹೇಳು.
ಹಾಂ.
ಆಮೇಲೆ
ಇಟ್ಕೊಳ್ಳಿ ಅಂಕಲ್ ಒಂದು.
ಅಂಕಲ್ ಅಲ್ಲೋ ಯಪ್ಪ.
ಆಮೇಲೆ ನಾವು ರಿಯಾಕ್ಷನ್ ಕೊಡೋಣ ಹಿಂಗೆ. ಆಮೇಲೆ ಏ ಎಂಟ್ರಿಲ್ದಾರ, ಇವ್ನಿಗೆ ಡೈಲಾಗ್ ಹೇಳೋಕ್ಕಾಗಲ್ಲ.
ಓಕೆ.
ಓಕೆ, ನರೇಂದ್ರ ಮೋದಿದು ಹೇಳ.
ಹ್ಞೂ. ಹಾಂ. ನರೇಂದ್ರ ಮೋದಿದು.
ಯಾರು ನಿಮ್ಮ ಅಜ್ಜಾರ್ನವರು?
ಹಿಡ್ಕಂದಿಯಾ? ಇಲ್ಲ ನೋಡಿ.
ಛೇ, ಇಂಥ ಇಕ್ಕಂಟಿನ
ಆಕ್ಷನ್.
ತಳ್ಳಿ.
ಏ ಸುಮ್ ಏ
ಥೂ, ಏನು ಓಡಾಡ ಮಾರ್ರೆ.
ಸುಮ್ಮನಿರು.
ಈ ಕಡೆ ನೋಡ್ಬೇಕಾ ಬೇಡವಾ?
ಅಲ್ಲಿ ಬುಕ್ ನೋಡಿ ಅಂತ ಹೇಳಿ.
ಹಾಂ.
ಆ್ಯಕ್ಷನ್.
ಓ ಸಚ್ಚಿ ಕೊಚ್ಚಿ ಹೇಳಪ್ಪ, ಅಷ್ಟೇ ತಾನೆ?
ಹಾಂ ಹ್ಞೂ, ಆ್ಯಕ್ಷನ್.
ಸಾವು ಇನ್ನೊಂದ್ಸತಿ ಹೇಳು ಸಾವು.